ಭಗವದ್ಗೀತೆ ಹಿಂದೂ ಧರ್ಮೀಯರ ಪವಿತ್ರ ಗ್ರಂಥ. ಜೀವನ ಮೌಲ್ಯವನ್ನು ಕಟ್ಟಿಕೊಡುವ ಅದ್ಭುತ ಗ್ರಂಥ ಇದು. ಅಂತೆಯೇ ಸನಾತನ ಧರ್ಮದಲ್ಲಿ ಗೀತಾ ಜಯಂತಿಗೆ ಅದರದ್ದೇ ಆದ ವಿಶೇಷ ಮಹತ್ವವಿದೆ. ಇದನ್ನು ಭಗವದ್ಗೀತೆಯ ಆಗಮನದ ಮಂಗಳಕರ ದಿನ ಎಂದೇ ಪರಿಗಣಿಸಲಾಗಿದೆ. ಕುರುಕ್ಷೇತ್ರದ ಯುದ್ಧದ ಸಂದರ್ಭದಲ್ಲಿ ಈ ದಿನ ಭಗವಾನ್ ಶ್ರೀಕೃಷ್ಣ ಅರ್ಜುನನಿಗೆ ಜ್ಞಾನದ ಸಾರವನ್ನು ತಿಳಿಸಿದ ಮತ್ತು ಜೀವನದ ಅಂತಿಮ ಗುರಿಯ ಬಗ್ಗೆ ಜ್ಞಾನೋದಯ ಮಾಡಿದ ಕ್ಷಣ ಇದು. ಇದನ್ನು ಪ್ರತಿ ವರ್ಷ ಗೀತಾ ಜಯಂತಿ ಎಂದು ಆಚರಿಸಲಾಗುತ್ತದೆ. ಈ ದಿನ ಮೋಕ್ಷದ ಏಕಾದಶಿಯನ್ನು ಕೂಡ ಆಚರಿಸಲಾಗುತ್ತದೆ. ಪ್ರತಿನಿತ್ಯ ಭಗವದ್ಗೀತೆಯನ್ನು ಪಠಿಸುವವರು ಮತ್ತು ಸತ್ಯ ಧರ್ಮದ ಹಾದಿಯಲ್ಲಿ ಜೀವನ ನಡೆಸಿದವರು ಮೋಕ್ಷವನ್ನು ಪಡೆಯುತ್ತಾರೆ ಎಂಬುದು ನಂಬಿಕೆ. ಗೀತೆಯಲ್ಲಿ ತಿಳಿಸಿರುವ ಪ್ರತಿಯೊಂದು ವಿಷಯಗಳು ಎಲ್ಲರಿಗೂ ಜೀವನ ಮೌಲ್ಯವನ್ನು ಕಲಿಸಿಕೊಡುತ್ತದೆ ಮತ್ತು ಯಶಸ್ಸಿನ ಹಾದಿಯಲ್ಲಿ ಕರೆದೊಯ್ಯುತ್ತದೆ. ಗೀತಾ ಜಯಂತಿಯು ಭಗವದ್ಗೀತೆಯ ವಾರ್ಷಿಕೋತ್ಸವ ಅಥವಾ ಪವಿತ್ರ ಗ್ರಂಥ ಅಸ್ತಿತ್ವಕ್ಕೆ ಬಂದ ದಿನ. ಇದು ಮನುಕುಲಕ್ಕೆ ಮಹೋನ್ನತ ಕೊಡುಗೆಗಳಲ್ಲಿ ಒಂದಾಗಿದೆ. ಭಗವಾನ್ ಶ್ರೀಕೃಷ್ಣನ ಅದ್ಭುತ ಜೀವನ ಸಂದೇಶಗಳು ಇಲ್ಲಿವೆ. ಜೀವನದ ಮೌಲ್ಯಗಳು, ವಾಸ್ತವತೆ ಮತ್ತು ಕರ್ತವ್ಯಗಳನ್ನು ಇಲ್ಲಿ ವಿವರಿಸಲಾಗಿದೆ. ಅರ್ಜುನನ ಪ್ರಶ್ನೆಗಳಿಗೆ ಉತ್ತರಿಸುವ ಶ್ರೀಕೃಷ್ಣ ಜಗಕ್ಕೆ ಜ್ಞಾನದ ಬೆಳಕನ್ನು ಹರಿಸುತ್ತಾನೆ. ಗೀತೆಯು ಏಳ್ನೂರು ಶ್ಲೋಕಗಳನ್ನು ಒಳಗೊಂಡಿದೆ. ಕುರುಕ್ಷೇತ್ರದ ಯುದ್ಧದ ಸಮಯದಲ್ಲಿ ತನ್ನ ಎದುರಾಳಿಯಾಗಿ ಸೋದರ ಸಂಬಂಧಿಗಳು, ತನ್ನನ್ನು ಬೆಳೆಸಿದವರೇ ಇರುವುದರಿಂದ ಅರ್ಜುನನು ಯುದ್ಧಭೂಮಿಗೆ ಹೋಗಬೇಕೇ, ಯುದ್ಧ ಮಾಡಬೇಕೇ ಎಂಬ ವ್ಯಾಕುಲತೆಯಲ್ಲಿ ಮುಳುಗಿದ್ದಾಗ ಪಾರ್ಥನ ರಥದ ಸಾರಥಿಯಾಗಿದ್ದ ಶ್ರೀಕೃಷ್ಣ ಮಾರ್ಗವನ್ನು ತೋರಿಸಿದ ಮತ್ತು ಅರ್ಜುನನಿಗೆ ಜೀವನದ ಮೂಲಭೂತ ಕರ್ತವ್ಯಗಳನ್ನು ವಿವರಿಸಿದ್ದ. ಅರ್ಜುನನ ಜ್ಞಾನದ ಕಣ್ಣುಗಳನ್ನು ತೆರೆಯಲು ಮುರಾರಿ ಗೀತೆಯನ್ನು ಬೋಧಿಸಿದನು. ಯೋಗ, ಜ್ಞಾನಯೋಗ ಮತ್ತು ಭಕ್ತಿಯೋಗದ ಬೋಧನೆಗಳನ್ನು ಒಳಗೊಂಡಿರುವ ಗೀತೆಯಲ್ಲಿ ಮಾನವ ಜೀವನದ ಸಂಪೂರ್ಣ ಸಾರವನ್ನು ಹೇಳಲಾಗಿದೆ. ಭಗವದ್ಗೀತೆಯು ಮನುಷ್ಯರ ಆಲೋಚನೆಗಳನ್ನು ಶುದ್ಧೀಕರಣಗೊಳಿಸುತ್ತದೆ. ಗೀತೆಗೆ ಅದರದ್ದೇ ಆದ ಶಕ್ತಿ ಕೂಡ ಇದೆ. ಗೀತೆಯನ್ನು ಅನುಸರಿಸುವವರು ಒಳ್ಳೆಯದು ಮತ್ತು ಕೆಟ್ಟದರ ನಡುವಿನ ವ್ಯತ್ಯಾಸವನ್ನು ಅರ್ಥ ಮಾಡಿಕೊಳ್ಳಬಹುದು. ಜತೆಗೆ ಭಗವದ್ಗೀತೆಯಲ್ಲಿರುವ ಸಂದೇಶಗಳನ್ನು ಸರಿಯಾಗಿ ಅನುಸರಿಸಿದರೆ ಜೀವನದಲ್ಲಿ ಎಲ್ಲ ದುಃಖಗಳು ಮತ್ತು ಆತಂಕಗಳಿಂದ ಮುಕ್ತರಾಗಬಹುದು ಎಂಬ ದೃಢ ನಂಬಿಕೆ ಆಸ್ತಿಕರದ್ದು.